ಚಿತ್ರದುರ್ಗದಲ್ಲಿ ಭೀಕರ ಅಪಘಾತ ಆಗಿದೆ. ಅಪಘಾತಕ್ಕೆ 4 ಜನ ಬಲಿಯಾಗಿದ್ದಾರೆ. ಲಾರಿ ಹಾಗೂ ಕಾರಿನ ನಡುವೆ ಮುಖಾಮುಖಿ ಡಿಕ್ಕಿಯಾಗಿರೋದು ಡೆಡ್ಲಿ ಅಪಘಾತ ಆಗಿದೆ. 4 ಜನ ಬಲಿಯಾಗಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇರುವಂತಹ ವಿಚಾರ. ಲಾರಿ ಹಾಗೂ ಕಾರಿನ ನಡುವೆ ಮುಖಾಮುಖಿ ಡಿಕ್ಕಿಯಾಗಿದೆ ಅಂತೆ. ಚಿತ್ರದುರ್ಗದಲ್ಲಿ ಭೀಕರ ಅಪಘಾತ ಆಗಿರೋದು. ಕಾರಿನಲ್ಲಿದ್ದ 4 ಜನ ಯುವಕರು ಸ್ಥಳದಲ್ಲೇ ಸಾವನ್ನಪ್ಪಿದ್ದಾರೆ. ಲಾರಿಗೂ ಕಾರಿಗೂ ಎಲ್ಲಿ ನೋಡಿ ಮುಖಾಮುಖಿ ಡಿಕ್ಕಿ ಆದರೆ ಕಾರಿಗೇನೆ ಹೆಚ್ಚಿನ ಡ್ಯಾಮೇಜ್ ಆಗೋದು, ಕಾರ್ನಲ್ಲಿದ್ದವ್ರಿಗೇನೆ ಹೆಚ್ಚಿನ ಡ್ಯಾಮೇಜ್ ಆಗೋದು. ಸೊ ಅದೇ ರೀತಿಯಾಗಿ ಕಾರಿನಲ್ಲಿದ್ದಂಥ 4 ಜನ ಸ್ಥಳದಲ್ಲೇ ಸಾವನ್ನಪ್ಪಿದ್ದಾರೆ. ಹಿರಿಯೂರು ತಾಲೂಕಿನ Hindaskatte ಗ್ರಾಮದ ಬಳಿ ಆಗಿರುವಂತಹ ಘಟನೆ ಇದು. ವಿಶಾಲ್, ಯಶವಂತ್, ನಂಜುಂಡ, ಸಿದ್ದೇಶ್ ಈ 4 ಜನ ಸ್ನೇಹಿತರು ಅಂತ ಕಾಣಿಸುತ್ತೆ. ಮೃತ ದುರ್ದೈವಿಗಳು ಹಿರಿಯೂರು ಕೊಟ್ಟಿಗೆ ಮೂಲದವರು, ಹಿರಿಯೂರಿನ ಕೊಟ್ಟಿಗೆ ಮೂಲದವರು ಇವರು. ಹಿರಿಯೂರು ಗ್ರಾಮಾಂತರ ಠಾಣೆಯಲ್ಲಿ ಈಗ ಪ್ರಕರಣ ದಾಖಲಾಗಿದೆ. ಲಾರಿ ಹಾಗೂ ಕಾರು ಮುಖಾಮುಖಿ ಡಿಕ್ಕಿಯಾದ ಪರಿಣಾಮ ಕಾರಿನಲ್ಲಿದ್ದಂಥ 4 ಜನ ಯುವಕರು ಬಲಿಯಾಗಿದ್ದಾರೆ. ಬಹಳ ನೋವಿನ ಸಂಗತಿ ಇದು. ಚಿತ್ರದುರ್ಗದಲ್ಲಿ ಭೀಕರ ಅಪಘಾತ ಆಗಿರೋದು, 4 ಜನ ಬಲಿಯಾಗಿರೋದು, ಲಾರಿ ಹಾಗೂ ಕಾರಿನ ನಡುವೆ ಮುಖಾಮುಖಿ ಡಿಕ್ಕಿಯಾಗಿರೋದು. ಸೊ ನೋಡಿ, ಅಲ್ಲಿ ದೃಶ್ಯದಲ್ಲಿ ಫೋಟೋಗಳನ್ನು ನಿಮ್ಗೆ ತೋರಿಸ್ತಾ ಇದ್ದೀವಿ, ಬಟ್ ಎಲ್ಲವನ್ನು ತೋರ್ಸೋಕ್ಕಾಗಲ್ಲ, because ಅಷ್ಟು ಭಯಂಕರವಾಗಿದೆ ಘಟನೆ ಇದು. ವಿಶಾಲ್, ಯಶವಂತ್, ನಂಜುಂಡ ಮತ್ತು ಸಿದ್ದೇಶ್ 4 ಜನ ಕಾರಿನಲ್ಲಿ ಹೋಗ್ತಾ ಇದ್ರು. ಏನು ಇವ್ರು ನೋಡ್ಲಿಲ್ವೋ, ಆ ಲಾರಿ ಚಾಲಕ ನೋಡ್ಲಿಲ್ವೋ, ಒಟ್ಟಾರೆ ಈ ಅಪಘಾತ ನಡೆದು ಹೋಗಿದೆ. ಎಲ್ಲರೂ ಸ್ನೇಹಿತರು ಅಂತ ಕಾಣಿಸುತ್ತೆ. ಪಾಪ ಹೆತ್ತವರ ಆಕ್ರಂದನ ಮುಗಿಲು ಮುಟ್ಟಿರುತ್ತೆ ಈಗ. ಎಸ್, ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಡೀಟೇಲ್ಸ್ ಕೊಡ್ತಾರೆ ನಮ್ಮ ರಿಪೋರ್ಟರ್ ರಾಜಶೇಖರ್ ಸಂಪರ್ಕದಲ್ಲಿದ್ದಾರೆ. ರಾಜಶೇಖರ್, ಎಷ್ಟೊತ್ತಿಗಾಯ್ತು, ಜೊತೆಗೆ ಹೇಗಾಯ್ತು ಈ ಘಟನೆ, ಯಾರೆಲ್ಲ ಅಂದ್ರೆ ಆ ಮೃತಪಟ್ಟವರೆಲ್ಲ ಎಲ್ಲಿಯವರು, ಡೀಟೇಲ್ಸ್ ಕೊಡ್ತಾ ಹೋಗೋದಾದ್ರೆ?
ಎಸ್ ರಾಮ್, ಚಿತ್ರದುರ್ಗ ಜಿಲ್ಲೆಯ ಹಿರಿಯೂರು ತಾಲೂಕಿನ Hindaskatte ಸಮೀಪದಲ್ಲಿ ರಾಜ್ಯ ಹೆದ್ದಾರಿಯಲ್ಲಿ ಈ ಒಂದು ಭೀಕರ ಅಪಘಾತ ಸಂಭವಿಸಿರುವಂತದ್ದು. ಏನು ಭೀಕರ ಅಪಘಾತದಲ್ಲಿ ಈಚರ್ ಲಾರಿ ಮತ್ತು ಕಾರ್ ನಡುವೆ ಮುಖಾಮುಖಿ ಡಿಕ್ಕಿಯಾಗಿ ಏನು ಕಾರಿನಲ್ಲಿದ್ದಂತ 4 ಮಂದಿ ಯುವಕರು ಈಗಾಗಲೇ ದಾರುಣವಾಗಿ ಸಾವನ್ನಪ್ಪಿದ್ದಾರೆ ಅನ್ನುವಂತ ಮಾಹಿತಿಗಳು ಕೂಡ ಲಭ್ಯವಾಗಿದೆ. ಅಷ್ಟೇ ಅಲ್ಲದೆ ಹಿರಿಯೂರು ತಾಲೂಕಿನ ಕೊಟ್ಟಿಗೆ ಗ್ರಾಮದ ಮೂಲದವರು ಕೂಡ 4 ಜನ ಅನ್ನುವಂಥದ್ದು ಕೂಡ ಗೊತ್ತಾಗಿದೆ. 24 ವರ್ಷದ ವಿಶಾಲ್, 22 ವರ್ಷದ ಯಶವಂತ್, 22 ವರ್ಷದ ನಂಜುಂಡ ಮತ್ತು 19 ವರ್ಷದ ರಾಹುಲ್ ಮೃತರು ಅಂತ ಈಗಾಗಲೇ ತಿಳಿದು ಬಂದಿರತಕ್ಕಂಥದ್ದು. ಈ 4 ಜನ ಕೂಡ ಕೊಟ್ಟಿಗೆ ಮೂಲದವರು. ಅಲ್ಲಿಂದ ಏನು ಹೊಸದುರ್ಗ ತಾಲೂಕಿನ ಈ ಒಂದು ಶ್ರೀರಾಂಪುರ ಹೋಬಳಿಯ ಮತ್ತೋಡಿಗೆ ಹೋಗಿದ್ರು ಅನ್ನುವಂತ ಮಾಹಿತಿಗಳು ಕೂಡ ಲಭ್ಯವಾಗಿದೆ. ಸ್ನೇಹಿತರೊಬ್ಬರನ್ನ ಡ್ರಾಪ್ ಮಾಡಿ ವಾಪಸ್ಸು ಹಿರಿಯೂರಿಗೆ ಬರುವಂತಹ ಸಂದರ್ಭದಲ್ಲಿ ಹಿರಿಯೂರು ಕಡೆಯಿಂದ ಏನು ಉಳಿಯಾರ್ ಕಡೆ ಹೋಗ್ತಾ ಇದ್ದ ಲಾರಿ ಈ ಮುಖಾಮುಖಿ ಡಿಕ್ಕಿಯಾದ ಪರಿಣಾಮವಾಗಿ ಈ ಒಂದು ಭೀಕರ ಅಪಘಾತ ಸಂಭವಿಸಿದೆ. ಏನು ಘಟನೆಯಲ್ಲಿ ಈಗಾಗಲೇ ಸಂಪೂರ್ಣವಾಗಿ ಕಾರು ಕೂಡ ನಜ್ಜುಗುಜ್ಜಾಗಿರ್ತಕ್ಕಂಥದ್ದು. ನಿಜಕ್ಕೂ ಕೂಡ ಕಾರು ಚಾಲಕನ ಅತಿವೇಗ ಮತ್ತು ಅಜಾಗರೂಕತೆಯಿಂದ ಈ ಒಂದು ಅಪಘಾತ ಸಂಭವಿಸಿದೆ ಅನ್ನುವಂಥದ್ದು ಮೇಲ್ನೋಟಕ್ಕೆ ಗೊತ್ತಾಗಿರುವಂತದ್ದು. ಈಗಾಗಲೇ ಘಟನಾ ಸ್ಥಳಕ್ಕೆ ಈ ಹಿರಿಯೂರಿನ ಗ್ರಾಮಾಂತರ ಠಾಣೆಯ ಪೊಲೀಸರು ಕೂಡ ಭೇಟಿ ನೀಡಿ ಪರಿಶೀಲನೆಯನ್ನು ಕೂಡ ನಡೆಸಿದ್ದಾರೆ. ರಾಮ್.
ಓಕೆ, thank you ತಮ್ಮೆಲ್ಲ ಮಾಹಿತಿಗಾಗಿ.